Hi, my dear friends. Uh, welcome to Learn All in One Commerce uh, with Muralidhar Shastri. Uh, today we are discussing the continuation of the part part of uh, that uh, the chapter is that uh, accounting for the partnership fundamentals. So ನಾವು ಇವತ್ತು ಅದನ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ವಿ. ಆ ಕಂಟಿನ್ಯೂಷನ್ಗೆ ಸಂಬಂಧಪಟ್ಟಂತೆ ಸೊ ನಮ್ಮಲ್ಲಿ ಫಸ್ಟ್ಗೆ ಇವತ್ತು ಇರ್ತಕ್ಕಂಥದ್ದು adjustment of a partners account ಅಂತ ಹೇಳಿ ಪಾರ್ಟ್ನರ್ಸ್ ಅಕೌಂಟ್ಸ್ಗಳನ್ನ ಏನ್ ಮಾಡಬೇಕಾಗಿದೆ, ನಾವು ಇವತ್ತು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗಿದೆ. ಸೊ ಆ ಅಡ್ಜಸ್ಟ್ಮೆಂಟ್ಸ್ಗಳಿಗೆ ಸಂಬಂಧಪಟ್ಟಂತೆ ಸೊ ಯಾವ ರೀತಿಯಾಗಿರುತ್ತೆ ಅಡ್ಜಸ್ಟ್ಮೆಂಟ್ಸ್ ಅಂತಕ್ಕಂಥದ್ದನ್ನ we will discuss here. Okay, let us we check it out the adjustments. That is what the first adjustment is, that interest on partners capital ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಸೆಕೆಂಡ್ ಒನ್ ಬಂದ್ಬಿಟ್ಟು ವೆರಿ ಇಂಪಾರ್ಟೆಂಟ್ that ನಿಮಗೆ ಇದ್ರ ಮೇಲೆ ಸಿಕ್ಸ್ ಮಾರ್ಕ್ಸ್ ಬರ್ತಾ ಇದೆ. ಸೊ ಇದ್ರ ಮೇಲೆ ಎಷ್ಟು ಮಾರ್ಕ್ಸ್ ಸಿಗುತ್ತೆ ನಿಮಗೆ? ಸಿಕ್ಸ್ ಮಾರ್ಕ್ಸ್ ಸಿಗುತ್ತೆ. So interest on partners drawings ಅಂತ ಹೇಳಿ, next interest on partners loan ಅಂತ ಹೇಳಿ, next partners salary or commission ಅಂತ ಹೇಳಿ, ನೆಕ್ಸ್ಟ್ ಬಂದ್ಬಿಟ್ಟು profit and loss suspense account. Okay, it is also very important. It is also going to get six marks. You will get the six marks. ನಿಮಗೆ ಆರು ಅಂಕಗಳು ಏನಾಗುತ್ತೆ ನಿಮಗೆ ಸಿಗುತ್ತೆ ಅಂತಕ್ಕಂಥದ್ದು. ಸೊ ಈ ಅಂಶಗಳಲ್ಲಿ in these five points, those are the drawings and suspense accounts. These are the very important aspects as per your examinations. ನಿಮ್ಮ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈ ಎರಡು ಪ್ರಾಕ್ಟಿಕಲ್ ಅಂಶಗಳು ಏನಾಗಿರುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಎಕ್ಸಾಮ್ಸ್ಗಳಿಗೆ ಡ್ರಾಯಿಂಗ್ಸ್ ಬರ್ಬೋದು ಅಥವಾ ಸಸ್ಪೆನ್ಸ್ ಅಕೌಂಟ್ ಏನಾಗ್ಬೋದು ನಿಮಗೆ ಎಕ್ಸಾಮ್ಸ್ಗಳಿಗೆ ಬರಬಹುದು ಅಂತಕ್ಕಂಥದ್ದು. So let us we see that, <coughs> sorry, interest partners capital ಅಂದ್ರೆ ಯಾಗೆ ಅಂತದ್ದು ನೋಡಿ. ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಂತ ಹೇಳಿ ಅಂತ ಹೇಳಂದ್ರೆ ಇಲ್ಲಿ no interest be on the partner. ನಾವೇನ್ ಮಾಡ್ತೀವಿ ಅಂತ ಹೇಳಂದ್ರೆಗಿನ ಇಂಟ್ರೆಸ್ಟ್ ಇಲ್ಲ ನಮ್ಮ ಪಾರ್ಟ್ನರ್ಸ್ಗಳಿಗೆ ಏನ್ ಮಾಡಲ್ಲ. First of all the no interest will be allowed ಅಂತ ನಾವೀಗ ಆಲ್ರೆಡಿ ಹೇಳಿದ್ವಿ. ನಮ್ಮ ಪಾರ್ಟ್ನರ್ಸ್ಗಳಿಗೆ ಏನ್ ಕೊಡ ನಾವು ಇಂಟ್ರೆಸ್ಟ್ ಅನ್ನ ಯಾವತ್ತಿಗೂ ಕೂಡ ಕೊಡೋದಿಲ್ಲ ಅಂತಕ್ಕಂಥದ್ದು. Partners capital if firm has suffered a net losses during the year, if partnership deed has for interest on partners capital. ನೆನ್ಪಿಟ್ಕೊಳ್ಳಿ, sir, in certain circumstances, certain conditions, it is that ಇದು ಏನಾಗಿರುತ್ತೆ ಅಂತಂತ ಹೇಳಿದ್ರೆ ಇಲ್ಲಿ ನಾವೇನಂದ್ರೆ we will be not allowed. Okay, ಇದು ಏನಂತ ಬರಿಬೇಕು, no interest will be allowed. Okay, not allowed, ಇಲ್ಲಿ ಅಲೌಡ್ ಇರೋದಿಲ್ಲ. ಬಟ್ ಇಲ್ಲಿ ಏನು ಹೇಳುತ್ತೆ ಇನ್ partnership ಡೀಡ್, ನೆನ್ಪಿಟ್ಕೊಳ್ಳಿ, ನಾನು ಆವಾಗಲೇ ಡೀಡ್ ಅಂದ್ರೆ ಏನು ಎಲ್ಲ ಕೂಡ ನಿಮಗೆ ತಿಳಿಸಿದ್ದೀನಿ. ಈ ಡೀಡಲ್ಲಿ ಏನಾದರೂ ಮಾಡ್ಕೊಂಡು ಕಂಪಲ್ಸರಿ ಲಾಸ್ ಏನಾದರೂ ಕೂಡ ಸಫರ್ಡ್ ಆದ್ರೆ, ಡ್ಯೂರಿಂಗ್ the year ಏನಾದರೂ ಸಫರ್ ಆದ್ರೆ ಆ ಇಂಟ್ರೆಸ್ಟ್ನ ಏನ್ ಮಾಡ್ಬೇಕಾಗತ್ತೆ, ಇಲ್ಲಿ ಪೇಯ್ಡ್ ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಸೊ ನಿಮಗೆ ಲಾಸ್ ಮಾತ್ರ ಏನು ಮಾಡಬೇಕು, ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ ಕ್ಯಾಪಿಟಲ್ ಹಾಕಿ ಕೊಡ್ತಾರೆ. ಪ್ರಾಫಿಟ್ ಇದ್ರೆ ನಿಮ್ಗೆ ಯಾವುದೇ ಇಂಟ್ರೆಸ್ಟ್ ಆನ್ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅನ್ನ ಏನು ಮಾಡಲ್ಲ, ಕೊಡೋದು ಇಲ್ಲ. ಹೌದಾ? So this is what the thought. Next meaning. Meaning ಬಂದ interest capital is calculate, calci ಅಂತ ಹೇಳಿದ್ರೆ calculate with due allowances for any additions or withdrawal of capital during the accounting period ಅಂತದ್ದು. Problem as on this. So ಇದಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡೋಣ, ಒಂದು ಪ್ರಾಬ್ಲಮ್ ಅನ್ನ ಏನ್ ಮಾಡೋಣ. Here we go. The problem is as follows. Ramesh, Suresh and uh, Mahesh entered into partnership, uh, bringing in one lakh rupees, fifty thousand and forty thousand respectively into the business on one four two thousand twelve. They decided to share the profit and losses equally and agreed that uh, interest on capital will be allowed eight percent per annum. There was no addition was withdrawal addition or withdrawal of a capital by any partner during the year. So ಈ ಪ್ರಾಬ್ಲಮ್ ನಿಮ್ಗೆ ಇದೆ. ಈ ಪ್ರಾಬ್ಲಮ್ ಅಲ್ಲಿ ಏನ್ ಕಾಣ್ತಾರೆ ನಿಮಗೆ? ರಮೇಶ್, ಸುರೇಶ್ ಮತ್ತು ಮಹೇಶ್ ಅಂತಕ್ಕಂಥ ಮೂರು ಜನ ಕಾಣ್ತಾರೆ. ಮೂರು ಜನ ಏನ್ ಮಾಡಿದ್ರೆ ಒಂದ್ ಲಕ್ಷ ಐವತ್ ಸಾವಿರ, ನಲ್ವತ್ ಸಾವಿರ ರೂಪಾಯಿ ಏನ್ ಮಾಡಿದ್ರೆ ದುಡ್ಡನ್ನ ತಗೊಂಡ್ ಬಂದಿದ್ದಾರೆ ರೆಸ್ಪೆಕ್ಟಿವ್ಲಿ. ಅಂದ್ರೆ ಆ, ಎಲ್ಲರೂ ಕೂಡ ಸಮನಾಗಿ ತಗೊಂಡ್ ಬಂದಿದ್ದಾರೆ. ಯಾವಾಗ ಅಂದ್ರೆ one four two thousand twelve ಗೆ ತಗೊಂಡ್ ಬಂದಿದ್ದಾರೆ. Decided to share the profit and losses equally. Equal ಆಗಿ ನಾವೇನ್ ಮಾಡ್ತೀವಿ, ಪ್ರಾಫಿಟ್ ಅಂಡ್ ಲಾಸಸ್ ಹಂಚ್ಕೊಳ್ತೀವಿ ಅಂತ ಹೇಳಿದ್ರೆ, agreed that interest on capital will be allowed at eight percentage per annum. Interest on capital ಎಷ್ಟಿರಬೇಕು ಅಂತ ಹೇಳಿದ್ರೆ ಏಟ್ ಪರ್ಸೆಂಟೇಜ್ ಪರ್ ಅನಮ್ ಇರಬೇಕು ಅಂತ ಹೇಳಿದ್ರೆ. ಸೊ ಇದರಲ್ಲಿ ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಡಿಷನಲ್ ಇಲ್ಲ, ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ವಿಡ್ರಾವಲ್ಸ್ಗಳು ಕೂಡ ಇಲ್ಲ ಅಂತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ let us we will glance out the solution. Solution ಏನ್ ಹೇಳ್ತದೆ? The solution, the calculation of interest on partners capital ಅಂತಕ್ಕಂಥದ್ದು. ಫಸ್ಟ್ಗೆ ರಮೇಶ್ ಕ್ಯಾಪಿಟಲ್ ಎಷ್ಟಿತ್ತು? ಒನ್ ಲ್ಯಾಕ್ ಇತ್ತು. ಒನ್ ಲ್ಯಾಕ್ ಏಟ್ ಪರ್ಸೆಂಟೇಜ್ ಮಾಡಿದ್ರೆ ಏಟ್ ತೌಸಂಡ್ ಬಂತು. ಸುರೇಶ್ ಕ್ಯಾಪಿಟಲ್ ಎಷ್ಟು? ಫಿಫ್ಟಿ ತೌಸಂಡ್ ಇತ್ತು. ಫಿಫ್ಟಿ ತೌಸಂಡ್ಗೆ ಏಟ್ ಪರ್ಸೆಂಟೇಜ್ ಮಾಡಿದ್ರೆ ಫೋರ್ ಲ್ಯಾಕ್ ಬಂತು. ಮಹೇಶ್ ಕ್ಯಾಪಿಟಲ್ ಇತ್ತು. ಮಹೇಶ್ ಕ್ಯಾಪಿಟಲ್ ಎಷ್ಟು ಅಂದ್ರೆ ಫಾರ್ಟಿ ತೌಸಂಡ್ ಇತ್ತು. ಏಟ್ ಪರ್ಸೆಂಟೇಜ್ ಮಾಡಿದ್ರೆ three thousand two hundred. Total together fifteen thousand two hundred. Okay, total together ಎಷ್ಟಾಯಿತು? Fifteen thousand two hundred rupees ಆಯಿತು. ಸೊ ಈ fifteen thousand two hundred rupees answer ಬಂದಿರೋದನ್ನ ನಾವು ಈ ರೀತಿಯಾಗಿ ಬರೀಬೇಕು: the total interest on partners capital fifteen thousand two hundred. So ನೆನ್ಪಿಟ್ಕೊಳ್ಳಿ, ಪ್ರತಿಯೊಂದಕ್ಕೂ ಕೂಡ ಇದು ಒಂದು ಅಂಕ ಇರುತ್ತೆ. ಈ ರೀತಿ ಬರೆಯೋದ್ರಿಂದ ಎಷ್ಟು ಮಾರ್ಕ್ಸ್ ಸಿಗುತ್ತೆ ನಿಮಗೆ? You will get a one mark. If in case the problem is for the six marks means, when you will complete the problem, you will get the five marks. Later than that, when you will write this answer in separate line, ಈ ಲೈನನ್ನು ಸಪ್ರೇಟ್ ಆಗಿ ಬರೆದಾಗ ಏನು ಸಿಗುತ್ತೆ ನಿಮಗೆ? ಒಂದು ಮಾರ್ಕ್ಸು ಸಿಗುತ್ತೆ. ಅಂದರೆ ಟೋಟಲ್ ಸಿಕ್ಸ್ಗೆ ಸಿಕ್ಸ್ ಮಾರ್ಕ್ಸ್ಗಳು ಸಿಗಬೇಕು ಅಂದರೆ ಈ ರೀತಿ ಬರಿಬೇಕು. Keep it in your mind. ಇದನ್ನು ನೆನ್ಪಿಟ್ಕೊಳ್ಳಿ ಮಕ್ಕಳೇ. ಓಕೆ, ನೆಕ್ಸ್ಟು ಇಂಥದ್ದೇ ಇನ್ನೊಂದು problem, that is what that additional problem. Okay, ಅದೇನಾಗಿರ್ತಕ್ಕಂಥದ್ದು addition ಆಗಿರ್ತಕ್ಕಂಥದ್ದು. ಎಡಿಷನ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ನೋಡೋಣ. So Mohan and Kumar who are partners in firm and their capital accounts showed the balance of rupees one lakh eighty thousand respectively. ಇದರಲ್ಲಿ ಇರೋದು ಇಬ್ಬರೇ, ಮೋಹನ್ ಮತ್ತು ಕುಮಾರ್ ಇದಾರೆ. ಒಂದು ಲಕ್ಷ ಮತ್ತು ಎಂಬತ್ತು ಸಾವಿರ ರೆಸ್ಪೆಕ್ಟ್ಲಿ ಅಂತಂದ್ರೆ on the first April two thousand twelve. The Mohan introduce the additional capital. Mohan ಏನು ಮಾಡ್ತಾನೆ, ಅಡಿಷನಲ್ ಕ್ಯಾಪಿಟಲ್ ತರ್ತಾನೆ. ಇಲ್ಲಿ ಆಲ್ರೆಡಿ ಒಂದು ಲಕ್ಷ ತಂದಿದ್ದ, ಇವಾಗ ಮತ್ತೆ ಎಷ್ಟು ತರ್ತಾ ಇದ್ದಾನೆ, ಐವತ್ತು ಸಾವಿರ ತರ್ತಾನೆ on thirtieth September two thousand twelve. And Kumar brought further capital rupees seventy thousand on first January two thousand thirteen. Interest is to be allowed eight percentage per annum on capitals. Capital ಮೇಲೆ ಎಷ್ಟು ಪರ್ಸೆಂಟೇಜ್ ಅಂದರೆ ಏಯ್ಟ್ ಪರ್ಸೆಂಟೇಜ್ ಅಂತ ಹೇಳಿದ್ರೆ, interest payable for the partners capital during the accounting year two thousand twelve thirteen will be as follows ಅಂತಂತ ಹೇಳಿ. ಸೊ ಇದಕ್ಕೆ ಏನು ಮಾಡಿದ್ರೆ ಸೊಲ್ಯೂಷನ್ ಪುಸ್ತಕದಲ್ಲಿ, ಸೊ ನಾವೇನು ಮಾಡೋಣ, ಇದಕ್ಕೆ ಸಂಬಂಧಪಟ್ಟಂಗೆ ಸೊಲ್ಯೂಷನನ್ನು ಏನು ಮಾಡೋಣ ನೋಡೋಣ. Okay, the solution is as follows ಅಂತಕ್ಕಂಥದ್ದು. Here you can see the solution. ಇಲ್ಲಿ ನೀವೇನು ಮಾಡ್ಬೋದು, ಸೊಲ್ಯೂಷನನ್ನು ನೋಡ್ಬೋದು. So calculation of interest on the partners capital ಅಂತ ಹೇಳಿದೆ. ಈ ಪಾರ್ಟ್ನರ್ಸ್ ಕ್ಯಾಪಿಟಲ್ ಫಸ್ಟ್ಗೆ ಬಂದ್ಬಿಟ್ಟು ಮೋಹನ್. ಮೋಹನ್ ಎಷ್ಟು ಅಮೌಂಟನ್ನು ತರ್ತಾನೆ ಫಸ್ಟ್ಗೆ ಅಂತ ಹೇಳಿದ್ರೆ ಒನ್ ಲ್ಯಾಕ್ ರುಪೀಸನ್ನು ಫಸ್ಟ್ಗೆ ಏನು ಮಾಡ್ತಾನೆ ತಂದಿರತಕ್ಕಂಥದ್ದು. ಒನ್ ಲ್ಯಾಕ್ ರುಪೀಸ್ಗೆ ಏಯ್ಟ್ ಪರ್ಸೆಂಟೇಜ್ ಮಾಡಿದ್ರೆ ಏನಾಯಿತು, ಏಯ್ಟ್ ತೌಸಂಡ್ ಆಯಿತು. Then additional ಆಗಿ ಏನು ಮಾಡ್ತಾನೆ, ಮತ್ತೆ ಕ್ಯಾಪಿಟಲ್ನ he will bring it the capital into that business. Fifty thousand into eight divided by hundred into six divided by twelve. ಯಾಕೆ ಸಿಕ್ಸ್ ಡಿವೈಡೆಡ್ ಬೈ ಟ್ವೆಲ್ ಮಾಡಿದ್ದೀರಾ ಅಂತ ಹೇಳಂತಂತ ಹೇಳಿದ್ರೆ, ಸಿಕ್ಸ್ ಡಿವೈಡೆಡ್ ಬೈ ಟ್ವೆಲ್ ಮಾಡಿರೋ ಕಾರಣ ಏನು ಅಂತ ಹೇಳಿದ್ರೆ, ನಮಗೆ the Mohan has been bring that amount into that the six September Sep thirtieth ಸೆಪ್ಟೆಂಬರಲ್ಲಿ ತರ್ತೇನೆ ಅಂತ ಹೇಳಿ ನೋಡಿದರೆ, the additional capital was introduce thirtieth September two thousand twelve. Thirtieth September ಅಂತ ಹೇಳಂದ್ರೆ, ತರ್ಟಿಯತ್ ಸೆಪ್ಟೆಂಬರ್ ಅಂದರೆ ಸೆಪ್ಟೆಂಬರ್ನ ಏನು ಮಾಡಬೇಕು ನಾವು ಬಿಟ್ಬಿಡಬೇಕು. ಸೊ ಅಲ್ಲಿಂದ ಏನಾಗುತ್ತೆ, ಅಕ್ಟೋಬರ್. ಅಕ್ಟೋಬರ್ ಅಂತ ಹೇಳಂದರೆ ನಮಗೆ ಹತ್ತನೇ ತಿಂಗಳು, ಹತ್ತು, ಹನ್ನೊಂದು, ಹನ್ನೆರಡು, ಒಂದು, ಎರಡು, ಮೂರು, ಹೌದಾ, ಮೂರು. ಎಷ್ಟು ತಿಂಗಳಾಯಿತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಸೊ ಸಿಕ್ಸ್ ಮಂತ್ಸ್ಗೆ ಮಾತ್ರ ನಾವೇನು ಮಾಡಬೇಕು, ಇಂಟ್ರೆಸ್ಟನ್ನು ಪೇ ಮಾಡಬೇಕು. So that's why six divided by twelve. ಯಾವಾಗ ತರ್ಟಿಯತ್ ಬರುತ್ತೋ, ತರ್ಟಿಯತ್ ಬಂದರೆ ಆ ತಿಂಗಳನ್ನು ನಾವು ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ತಿಂಗಳನ್ನು ಏನು ಮಾಡಬೇಕು, ಕನ್ಸಿಡರ್ ಮಾಡಬೇಕು. ಇದು ನೆನ್ಪಿಟ್ಕೋಬೇಕು. ಸೊ ಹಾಗಿದ್ರೆ ಇಂಟ್ರೆಸ್ಟನ್ನು ನಾವು ಯಾಕೆ ಸಿಕ್ಸ್ ಮಂತ್ಸ್ ಪೇಡ್ ಮಾಡಿದ್ವಿ ಅಂತ ಅನ್ನೋದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಸೆಪ್ಟೆಂಬರ್ ಅಂತಂದರೆ ನೈನ್ ಮಂತ್ ಆಗಿದೆ, ಅದು ತರ್ಟಿಯತ್ ಇದೆ, ಅದು ಕನ್ಸಿಡ್ರೇಷನ್ ಬರಲ್ಲ. ಸೊ ಅದು ಕಂಪ್ಲೀಷನ್ ಆದ ನಂತರ ನೆಕ್ಸ್ಟ್ ಡೇಟ್ ಯಾವುದು ಅಂತ ಹೇಳಿದ್ರೆ ಹತ್ತನೇ ತಿಂಗಳು ಒಂದನೇ ತಾರೀಕಿರುತ್ತೆ. ಸೊ ಒನ್ ಟೆನ್ಲಿಂದ ಸ್ಟಾರ್ಟ್ ಆಗುತ್ತೆ. ಒನ್ ಟೆನ್ಲಿಂದ ಸ್ಟಾರ್ಟ್ ಆಗಿ ನೆಕ್ಸ್ಟು ತರ್ಟಿ ಫಸ್ಟ್ ತ್ರೀವರೆಗೂ ಕೂಡ ಏನಾಗುತ್ತೆ, ಇದು ಮುಗಿಯುತ್ತೆ ಅಂತಕ್ಕಂಥದ್ದು, ಹೌದಾ. ತರ್ಟಿ ಫಸ್ಟ್ ತ್ರೀವರೆಗೂ ಮುಗಿದ್ರೆ ಟೋಟಲ್ ಸಿಕ್ಸ್ ಮಂತ್ಸ್ ಆಗುತ್ತೆ. ಸೊ ಸಿಕ್ಸ್ ಮಂತ್ಸನ್ನು ಏನು ಮಾಡಿದೆ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸೇಮ್ ಆ್ಯಸ್ it is ಕುಮಾರ್ದು ಏನಿದೆ ಅಂದರೆ eighty thousand has been bring it in initially.
ಏಯ್ಟ್ ತೌಸಂಡ್ಗೆ ಏಯ್ಟ್ ಪರ್ಸೆಂಟೇಜ್ ಅಂದರೆ eight eight sixty four, six thousand four hundred ಆಯಿತು. ಸೆವೆಂಟಿ ತೌಸಂಡ್ಗೆ ಏಯ್ಟ್ ಪರ್ಸೆಂಟೇಜ್ ಅಂದರೆ ಎಂಟಾರ್ಲೆ ನಲವತ್ತೆಂಟು, ಹೌದಾ? ಸೊ ಇದು ನಲವತ್ತೆಂಟು ಆಗುತ್ತೆ. ನಲವತ್ತೆಂಟನ್ನು ನಾಲ್ಕು ಭಾಗ ಮಾಡಿದ್ರೆ ಹದಿನಾಲ್ಕು ನಾಲ್ಕಲೆ ನಲವತ್ತೆಂಟು. ನೋಡಿ, ಹದಿನಾಲ್ಕು ಇಂಟು ನಾಲ್ಕು ಮಾಡಿದ್ರೆ ಎಷ್ಟಾಯಿತು? ನಲವತ್ತೆಂಟು, ಹೌದಾ? ಇದು ಶಾರ್ಟ್ಕಟ್ಟಾಗಿ ನಾವು ಮಾಡ್ಕೊಳ್ತಕ್ಕಂತಹ ವಿಧಾನ, ಇದು ನಮ್ಗೆ ಗೊತ್ತು. ಇದು ನೀವಿನ್ನೂ ಕಲಿಬೇಕಂದ್ರೆ ನೀವು ಕ್ಯಾಲ್ಕುಲೇಟರ್ನ ಯೂಸ್ ಮಾಡಿ. ನೀವು ಇವಾಗ ಇನಿಷಿಯಲ್ ಆಗಿರೋದ್ರಿಂದ you can use it the capital calculation. ಯಾಕೆ ಇಲ್ಲಿ ಅಂತ ಹೇಳಿದ್ರೆ ತ್ರೀ ಮಂತ್ಸು ಇವನು ಯಾವಾಗ ತೊಗೊಂಡು ಬಂದಿದ್ದಾನೆ ನೋಡಿ interest. He has been bring the interest in the January. ಇವನು ಯಾವಾಗ ತೊಗೊಂಡು ಬಂದಾನೆ? ಜನವರಿ ತೊಗೊಂಡು ಬಂದಾನೆ. ಜನವರಿ ಒಂದು ತೊಗೊಂಡು, ಜನವರಿ, ಫೆಬ್ರವರಿ, ಮಾರ್ಚ್, ಎಷ್ಟು ತಿಂಗಳಾಯಿತು? ತ್ರೀ ಮಂತ್ಸ್ ಆಯಿತು. ಸೊ ಹಾಗಾಗಿ ತ್ರೀ ಮಂತ್ಸ್ದು ಇಂಟ್ರೆಸ್ಟ್ ಮಾತ್ರ ನಾವೇನು ಮಾಡಿದ್ವಿ ಇಲ್ಲಿ ಕೊಟ್ಟಿದ್ವಿ. ಸೊ ಟೋಟಲ್ ಟುಗೆದರ್ ಇವರಿಬ್ಬರದ್ದು ಇಂಟ್ರೆಸ್ಟನ್ನು ಟೋಟಲ್ ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ, ಈ ಪಾರ್ಟ್ನರ್ಸ್ ಕ್ಯಾಪಿಟಲ್ ಇಂಟ್ರೆಸ್ಟ್ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ we will get. ಇದೇ ರೀತಿಯಾಗಿ ನೀವು ಬರಿಬೇಕು ಮೇಲ್ಗಡೆ the total interest on partners capital ಅಂತ ಹೇಳಿ ನೀಟಾಗಿ ಬರೆದು total seventeen thousand eight hundred ಅಂತಂತ ಹೇಳಬಾರ್ದು. ಒಂದು ನೀಟಾಗಿ ಬಾಕ್ಸ್ ಹಾಕಿ ಒಂದು something you need to do this. Okay, ಈ ರೀತಿಯಾಗಿ ಬರೆದ್ರೆ you will get the very good marks. So ನಿಮಗೆ ಮಾರ್ಕ್ಸ್ ಸಿಗುತ್ತೆ. But it is not important to the your examination, but ಇವೊಂದು you need to knows that. ನಿಮಗೆ ಇಂಪಾರ್ಟೆಂಟ್ ಅಲ್ಲ ಅಂದರೂ ಕೂಡ ಏನು ಮಾಡಬೇಕಾಗಿರುತ್ತೆ, ಈ ಆಸ್ಪೆಕ್ಟನ್ನು ಕಲಿಬೇಕಾಗಿರುತ್ತೆ. ಸೊ ನೆಕ್ಸ್ಟ್, ಸೊ ಮುಂದುವರೆದಂತೆ ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ಗಳಿಗೆ ಸಂಬಂಧಪಟ್ಟಂಗೆ ಎರಡನೇದು ನಾನು ಆವಾಗಲೇ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ. Let us you can see here. So ಎರಡನೇದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ದೆ, interest on drawings. It is also very important. So interest on drawings ಅಂತ ಹೇಳಂದರೆ the liability of an a partner for the firm is dash dash ಅಂತ ಹೇಳಿದ್ರೆ ಒನ್ ಮಾರ್ಕಿಗೆ ಕೇಳ್ಬೋದು. The liability of a partner for the firm is unlimited. ಇದು ಆನ್ಸರ್ ಒಂದು ಒಂದು ಅಂಕದ ಕ್ವಶನ್ಗೆ ನಿಮಗೆ ಕೇಳ್ಬೋದು, ಹೌದಾ? ಇದು ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಮಾಡಿರ್ತಕ್ಕಂಥದ್ದು, ಕೇಳಿರ್ತಕ್ಕಂಥದ್ದು ಎಷ್ಟು ಅನ್ಲಿಮಿಟೆಡ್ ಆಗಿದೆ ಅಂತ ಹೇಳಿ ಅರ್ಥ. Okay, interest on partners drawing. ಓಕೆಪ್ಪ, ಡ್ರಾಯಿಂಗ್ಸ್ಗಳನ್ನು ಏನು ಮಾಡಬೇಕಾಗತ್ತೆ ಇವಾಗ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ನೀವು ನೆನ್ಪಿಟ್ಕೊಳ್ಳಿ, ಸಿಂಪಲಾಗಿ ಹೇಳ್ಬಿಡ್ತೀನಿ ನಾನು. ಡ್ರಾಯಿಂಗ್ಸ್ ಅಂತ ಹೇಳಂದರೆ, ಡ್ರಾಯಿಂಗ್ಸ್ ಅಂದರೆ ನಿಮ್ಮ ಬಿಸ್ನೆಸ್ಸಲ್ಲಿರೋ ಸ್ವಲ್ಪ ಹಣವನ್ನು ಏನು ಮಾಡ್ತಕ್ಕಂಥದ್ದು, ತೆಗೆದುಕೊಳ್ತಕ್ಕಂಥದ್ದು. ಓಕೆ, ತೆಗೆದುಕೊಳ್ತಕ್ಕಂಥದ್ದು ಮತ್ತು ಕೊಡ್ತಕ್ಕಂಥದ್ದು. ತೆಗೆದುಕೊಳ್ಳೋದು ಸ ತೆಗೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ನೀವೇನು ಮಾಡಬೇಕಪ್ಪ ಅಂದ್ರೆ you need to pay as an a interest. Okay, ನೀವೇನು ಕೊಡಬೇಕಾಗತ್ತಪ್ಪ ಅಂತಂತ ಹೇಳಂತಂದ್ರಿಗಿನ ಇಂಟ್ರೆಸ್ಟನ್ನು ಕೊಡಬೇಕಾಗಿರುತ್ತೆ. ಸೊ ಆ ಇಂಟ್ರೆಸ್ಟನ್ನು ಕೊಡಬೇಕಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಎಷ್ಟೆಷ್ಟು ಡ್ರಾ ಮಾಡಿದ್ರಿ, ಎಷ್ಟೆಷ್ಟನ್ನು ಪೇಯ್ಡ್ ಮಾಡಿದ್ರಿ ಅಂತಕ್ಕಂಥದ್ದು. ಸೊ ಇದನ್ನು ಏನು ಮಾಡಬೇಕಾಗತ್ತೆ, ಇದು ಇದರಿಂದ ಕಂಪ್ನಿಗೆ ಏನಾಗುತ್ತೆ, ಲಾಭ ಆಗುತ್ತೆ, ಹೌದಾ? ಇಂಟ್ರೆಸ್ಟ್ ಆನ್ ಡ್ರಾಯಿಂಗ್ಸ್ ಅಂತಕ್ಕಂಥದ್ದು. But actually we should not to take into consideration ಇದನ್ನು. ಇದು ಮಾಡ್ತಕ್ಕಂಥ ಈ practice, it is not in a good practice. But ಸಮಯ ಸಂದರ್ಭ ಅಂತಕ್ಕಂಥದ್ದು ಏನಾಗಿರುತ್ತೆ, ಬಹಳ ಡಿಫಿಕಲ್ಟ್ ಇರ್ತದೆ. ಸೊ ಆ ಡಿಫಿಕಲ್ಟ್ ಸಿಚುವೇಶನ್ಸ್ಗಳಲ್ಲಿ ಏನು ಮಾಡ್ಬೋದು, they can draw the money For that drawing money they need to pay the interest. ಕಷ್ಟದ ಸಮಯದಲ್ಲಿ ದುಡ್ಡನ್ನು ತೆಗೆದುಕೊಂಡಿರ್ತಾರೆ, ತೆಗೆದುಕೊಂಡ ಸಂದರ್ಭದಾಗ ಆ ದುಡ್ಡನ್ನು ಏನು ಮಾಡ್ತಾರೆ, ಅದಕ್ಕೆ ಇಂಟ್ರೆಸ್ಟನ್ನು ಕಟ್ತಾರೆ. ಹೊರಗಡೆ ಯಾಕೆ ತೊಗೊಳೋದು, ಮತ್ತೆ ನಮ್ಮ ಬಿಸ್ನೆಸ್ಸಲ್ಲೇ ತೊಗೊಂಡ್ರೆ ಆಯ್ತಲ್ಲ ಅಂತಕ್ಕಂಥದ್ದನ್ನ ಏನು ಮಾಡ್ಬೋದು, they can take into consideration. ಇದು ಎಲ್ಲದೂ ಕೂಡ ಎಲ್ಲಿರಬೇಕು ಅಂತಂತ ಹೇಳಂದರೆ ಇದು partnership ಡೀಡ್ ಒಳಗಡೆ ಮೆನ್ಷನ್ ಆಗಿರಬೇಕು. Then only they can draw it all the things. ಹೌದಾ? ಇಂಟ್ರೆಸ್ಟ್ ಇಂಟ್ರೆಸ್ಟ್ ಆನ್ ಲೋನ್ ಆಗಿ, ಪಾರ್ಟ್ನರ್ಸ್ ಲೋನ್ ಆಗಿರ್ಬೋದು, ಸ್ಯಾಲ್ರಿ ಕಮಿಷನ್ ಆಗಿರ್ಬೋದು, ಎಲ್ಲದೂ ಕೂಡ ಡೀಡ್ ಒಳಗಡೆ ಮೆನ್ಷನ್ ಆಗಿದ್ರೆ ಮಾತ್ರ they can be take it. Okay, so ಒಂದು ಸಣ್ಣ ಪ್ರಾಬ್ಲಮನ್ನು ನೋಡ್ಬಿಡೋಣ. The problem is as follows ಅಂತಕ್ಕಂಥದ್ದು. The problem ಯಾವ ರೀತಿಯಾಗಿದೆ ನೋಡ್ಬಿಡಿ. Radha and Ramana are partners in a firm. Radha's drawing for the year two thousand eighteen are given as under. ಯಾವ ರೀತಿಯಾಗಿದೆ ಅಂತಕ್ಕಂಥದ್ದು ನೋಡೋಣ. Okay, the Radha and Ramana are the partners in a firm. Radha's drawing, ಇದ್ರಾಗ ಯಾರು ತೊಗೊಂಡಿದ್ದಾರೆ? ರಾಧಾಸ್ ಡ್ರಾಯಿಂಗ್. ರಾಧಾ ಅಂತಕ್ಕಂಥವ್ರು ಏನು ಮಾಡಿದ್ದಾರೆ? ಡ್ರಾಯಿಂಗನ್ನು ರಿಸೀವ್ ಮಾಡ್ಕೊಂಡಿದ್ದಾರೆ for the year two thousand eighteen nineteen. ನೋಡಿ ಎಷ್ಟಿದೆ ಡ್ರಾಯಿಂಗ್ಸ್ ಇಲ್ಲಿ? Five thousand on one four two thousand eighteen, eight thousand thirtieth six two thousand eighteen, three thousand on one four one twelve two thousand eighteen, two thousand on thirtieth three two thousand nineteen. Calculate the interest on Radha's drawing at ten percentage per annum for the year ending thirty-first three two thousand nineteen under the product method. Keep it in mind, we are doing the problem under the product method. ನಾವು product method ಮೇಲೆ ಏನು ಮಾಡ್ತಾ ಇದೀವಿ, the problem ಅನ್ನ ಮಾಡ್ತಾ ಹೋಗ್ತಿದ್ವಿ. ಬಹಳ ಈಸಿ, ತುಂಬ easy. You can understand it as early as early is possible. Okay, ತುಂಬ ಈಸಿ ಆಗಿರೋದ್ರಿಂದ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ತುಂಬ ತುಂಬ ಸುಲಭ ಆಗಿರುತ್ತೆ ಅಂತಕ್ಕಂಥದ್ದು. ಸೊ ನಿಮ್ಮೆಲ್ಲರಿಗೂ ಕೂಡ ಇಲ್ಲಿ ಸೊಲ್ಯೂಷನ್ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೀನಿ. So first of all I will be clarify that the dates. Okay, ನಾನು ಫಸ್ಟಿಗೆ ನಿಮ್ಗೆಲ್ಲರಿಗೂ ಕೂಡ ಏನು ಮಾಡ್ತೀನಿ ಅಂತ ಹೇಳಿದ್ರೆ ಡೇಟ್ಗಳನ್ನು ಕ್ಲಾರಿಫೈ ಮಾಡ್ಬಿಡ್ತೀನಿ. ಡೇಟ್ಗಳನ್ನು ಯಾವ ರೀತಿಯಾಗಿ ಕನ್ಸಿಡ್ರೇಷನ್ಗೆ ತೊಗೋಬೇಕು, ಎಲ್ಲಿಂದ ಹೆಂಗೆ ತೊಗೋಬೇಕು ಅಂತಕ್ಕಂಥದ್ದನ್ನ. So first of all you can see here the one four two thousand eighteen. ನೋಡಿ, one four two thousand eighteen, two thousand eighteen ಇದ್ದರೆ ನಾವು ಎಲ್ಲಿಂದ ಕನ್ಸಿಡ್ರೇಷನ್ ಮಾಡ್ತೀವಿ? ಫೋರ್ತ್ ಮಂತಿಂದ ಏನು ಮಾಡ್ತೀವಿ ನಾವು? ಕನ್ಸಿಡ್ರೇಷನ್ ಮಾಡ್ತೀವಿ. ನಾಲ್ಕನೇ ತಿಂಗಳಿಂದನೇ ಏನು ಮಾಡ್ತೀವಿ ನಾವು ಇದನ್ನು ಕನ್ಸಿಡ್ರೇಷನ್ ಮಾಡ್ತೀವಿ. ಅದಾದ ನಂತರ ನೆಕ್ಸ್ಟು ಎಲ್ಲಿಂದ ಕನ್ಸಿಡ್ರೇಷನ್ ಮಾಡ್ತೀವಿ? ಈ ತರ್ಟಿಯತ್ ಇದೆ ನೋಡಿ, ಈಗ ನೆಕ್ಸ್ಟ್ ಇದೇನಿದೆ? ತರ್ಟಿಯತ್ ಇದೆ. ತರ್ಟಿಯತ್ ಇದೆ, ತರ್ಟಿಯತ್ ನಾವೇನು ಮಾಡಲ್ಲ, ಕನ್ಸಿಡರ್ ಮಾಡಲ್ಲ. ಎಲ್ಲಿಂದ ಕನ್ಸಿಡರ್ ಮಾಡ್ತೀವಿ? One seven two thousand eighteen ಅಂತ ಹೇಳಿನೇ ಏನು ಮಾಡ್ತೀವಿ ನಾವು? ಕನ್ಸಿಡ್ರೇಷನ್ ಮಾಡ್ತೀವಿ. ಅದಾದ ನಂತರ ನೆಕ್ಸ್ಟ್ ಏನಿದೆ? ಒನ್ ಟ್ವೆಲ್ ಅಂತಂತ ಹೇಳಿದೆ ಟೂ ತೌಸಂಡ್ ಏಯ್ಟೀನ್, ಇದನ್ನು ಒನ್ ಟ್ವೆಲ್ಲಿಂದನೇ ನಾವು ಕನ್ಸಿಡ್ರೇಷನ್ ಮಾಡ್ತೀವಿ. ನೆಕ್ಸ್ಟು ತರ್ಟಿ ಫಸ್ಟ್ ಇದೆ. Thirty first three is that our end of the year. Thirty first three two thousand nineteen is end of the month. ನಮಗೆ ಏನಾಗುತ್ತೆ, ಫೈನಾನ್ಷಿಯಲ್ ಇಯರ್ ಏನಾಗುತ್ತೆ, ಮುಗಿದೋಗ್ಬಿಡುತ್ತೆ ಅಲ್ಲಿಗೆ. So we should not to prolong that. ಅದನ್ನ ಏನು ಮಾಡೋಕ್ಕೆ ಹೋಗಲ್ಲ, ನಾವು ತೊಗೊಳಕ್ಕೆ ಹೋಗಲ್ಲ, ಕನ್ಸಿಡ್ರೇಷನ್ಗೆ ಮಾಡೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಈ ಪ್ರಾಬ್ಲಮ್ನ ಈ ರೀತಿ ನೀವು ಅರ್ಥ ಮಾಡ್ಕೊಂಬಿಟ್ರೆ ನಿಮಗೆ ತುಂಬ ಈಸಿ ಆಗಿಬಿಡುತ್ತೆ. ನೋಡಿ, ನೆಕ್ಸ್ಟ್ ಏನು ಮಾಡೋಣ, ಡ್ರಾಯಿಂಗ್ಸ್ಗಳನ್ನು ಕ್ಯಾಲ್ಕುಲೇಷನ್ ಮಾಡೋಣ. Calculation of interest on drawings of Radha. ನಾವು ನೀಟಾಗಿ ಇದನ್ನು ಬರೀಬೇಕು, ಲೈನ್ ಹಾಕಿ. ನಾನು ಹಾಕಿಲ್ಲ, ಕಾರಣ ನಾನು ಹಾಕಿಲ್ಲ ಅಂತಂತ ಹೇಳಿದ್ರೆ ನೀವು ಕೂಡ ಹಾಕದೆ ಬಿಡಬಾರ್ದು. So you also compulsory draw the lines. ನೀವೇನು ಮಾಡಿ, ಚಿಕ್ಕದಾಗಿ ಲೈನನ್ನು ಡ್ರಾ ಮಾಡಿ. ಸೊ ಇದರಿಂದ you will get a good marks and also looks very good. ಹೌದಾ, ಚೆನ್ನಾಗಿ ಕಾಣುತ್ತೆ. ಸೊ ಒಳ್ಳೆ ಮಾರ್ಕ್ಸ್ ಕೂಡ ನಿಮ್ಗೇನಾಗುತ್ತೆ ಸಿಗುತ್ತೆ ಅಂತಕ್ಕಂಥದ್ದನ್ನ ನೋಡಿ. ನಾನು ಕೂಡ ಹಾಕಿದ್ದೀನಿ, ನೀವು ಕೂಡ ಹಾಕಿ, ಚೆನ್ನಾಗಿ ಲೈನ್ ಹಾಕಿ ಲೈನ್ ಹಾಕಿ ಪ್ರಾಬ್ಲಮ್ಸ್ಗಳನ್ನು ಮಾಡಿ ನೀಟಾಗಿ ಬಾಕ್ಸ್ ಹಾಕ್ಬಿಟ್ಟು. So date of drawings, amount of drawings, outstanding months, product. Simple ಆಗಿ ಇಷ್ಟೇ, ನಾಲ್ಕೇ ನಾಲ್ಕು ಫಾರ್ಮೆಟ್ ಇರ್ತದೆ. ಫಸ್ಟ್ಗೆ date of drawings, amount of drawings, outstanding months and product. So ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಡೇಟ್ಗಳನ್ನು ಅರ್ಧ ಪ್ರಾಬ್ಲಮನ್ನೇ ಇಲ್ಲಿ ಬರ್ಕೊಂಡು ಬಿಡಬೇಕು. ಫಸ್ಟು ಏನು ಕೊಟ್ಟಿದ್ದಾರೆ, date of drawings. Date of ಡ್ರಾಯಿಂಗ್ಸನ್ನು ನಾವೇನು ಮಾಡಬೇಕು, ಆ್ಯಸ್ it is ಬರ್ಕೋಬೇಕು. ಅಮೌಂಟ್ ಆಫ್ ಡ್ರಾಯಿಂಗ್ಸನ್ನು ಏನು ಮಾಡಬೇಕು, ಆ್ಯಸ್ it is ಬರ್ಕೋಬೇಕು. ನಮ್ಗೆ ಇರ್ತಕ್ಕಂಥದ್ದು ಇದಿಷ್ಟೇ ಪ್ರಾಬ್ಲಮ್ ಇವಾಗ, ಹೌದಾ? ಇದಿಷ್ಟೇ ಪ್ರಾಬ್ಲಮ್ ಏನು ಮಾಡ್ಬೋದು, ಸೊಲ್ಯೂಷನ್ ಮಾಡೋಕ್ಕಿರ್ತಕ್ಕಂಥದ್ದು. ಒನ್ ಫೋರ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮ್ಗೆ ಎಷ್ಟು ಮಂತ್ಸ್ ಆಗುತ್ತೆ? ಒನ್ ಫೋರ್ಲಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಿ, ಟೋಟಲ್ ಆಗಿ ಒನ್ ಫೋರ್ಲಿಂದ ಮಾಡ್ತು ಅಂತಂತ ಹೇಳಂತಂದರೆ, ಅಂದರೆ ನಮಗೆ ಸ್ಟಾರ್ಟ್ ಆಗೋದೇ ಇಲ್ಲಿಂದ, ಹೌದಾ? ಒನ್ ಫೋರ್ಲಿಂದ ಸ್ಟಾರ್ಟ್ ಆಗಿ ತರ್ಟಿ ಫಸ್ಟ್ ತ್ರೀಗೆ ಮುಗೀತದೆ ಅಂತಂದ್ರೆಗಿನ ಟೋಟಲ್ ಎಷ್ಟು ಮಂತ್ಸ್ ಇರುತ್ತೆ, ಟ್ವೆಲ್ ಮಂತ್ಸೇ ಇರುತ್ತೆ. ಸೊ ಏನು ಮಾಡಿದ್ವಿ ನಾವಿಲ್ಲಿ ಟ್ವೆಲ್ ಮಂತ್ ತೊಗೊಂಡ್ವಿ. ಸೊ ಅದಾದ ನಂತರ thirty first thirtieth six two thousand eighteen ಅಂತಿದೆ. ಸೊ ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ, ಒನ್ ಸೆವೆನ್ಲಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ನಾವು ಫೋರ್ಲಿಂದ ಸ್ಟಾರ್ಟ್ ಮಾಡಿದ್ವಿ, ಫೋರ್ ಸಿಕ್ಸ್ ಸೆವೆನ್, ಹೌದಾ? ಸೊ ನಾವೇನು ಮಾಡೋಣ ನೋಡೋಣ, ಸೆವೆನ್ಲಿಂದ ಕ್ಯಾಲ್ಕುಲೇಟ್ ಮಾಡೋಣ ಎಷ್ಟು ಮಂತ್ಸ್ ಆಗುತ್ತೆ ನೋಡಿ. Seven eight nine ten eleven twelve one two three, total ಎಷ್ಟು ಮಂತ್ಸ್ ಆಯಿತು, ನೈನ್ ಮಂತ್ಸ್ ಆಯಿತು. ಸೊ ನೈನ್ ಮಂತ್ಸ್ ಏನು ಮಾಡಿದ್ವಿ ನಾವಿಲ್ಲಿ ತೊಗೊಂಡಿದ್ವಿ. ಓಕೆ, ನೆಕ್ಸ್ಟು ಒನ್ ಟ್ವೆಲ್ ಅಂತಂತ ಹೇಳಿದೆ. ಒನ್ ಕನ್ಸಿಡ್ ಟ್ವೆಲ್ ಕನ್ಸಿಡ್ರೇಷನ್ ಮಾಡಬೇಕು. Twelve thirt twelve one two three, total ಎಷ್ಟು months, nine months. Thirty first ತ್ರೀಗೆ ಏನು ಮಾಡಿದ್ದಾರೆ, ಡ್ರಾ ಮಾಡಿದ್ದಾರೆ. But we will not been take into consideration, ಯಾಕಂದರೆ ಅಲ್ಲಿಗೆ ಏನಾಗುತ್ತೆ, ಮಂತು ಮುಗ್ದೋಗುತ್ತೆ. ಫೈವ್ ತೌಸಂಡ್ ಇಂಟು ಟ್ವೆಲ್ ಮಾಡಿದ್ರೆ ಎಷ್ಟು ಬಂತು, ಸಿಕ್ಸ್ಟಿ ತೌಸಂಡ್ ಬಂತು. ಏಯ್ಟ್ ತೌಸಂಡ್ ಇಂಟು ನೈನ್ ಮಾಡಿದ್ರೆ ಸೆವೆಂಟಿ ಟೂ ತೌಸಂಡ್ ಬಂತು. ತ್ರೀ ತೌಸಂಡ್ ಇಂಟು ಫೋರ್ ಮಾಡಿದ್ರೆ ಎಷ್ಟು ಬಂತು, ಟೋಟಲ್ ಟ್ವೆಲ್ವ್ ತೌಸಂಡ್ ಬಂತು. So two thousand into zero ಮಾಡಿದ್ರೆ ಝೀರೋ ಬಂತು. We will get the total product of that one lakh forty four thousand. We need to write here the total product. Total product ಎಷ್ಟು ಬಂತು ನಮಗೆ, one lakh forty four thousand ಬಂತು. ಇದಕ್ಕೊಂದು ಸಣ್ಣ ಒಂದು ಫಾರ್ಮುಲಾ ಇದೆ. ಈ ಫಾರ್ಮುಲಾ ಪ್ರಕಾರ ನಾವು ಕ್ಯಾಲ್ಕುಲೇಷನ್ಸ್ಗಳನ್ನು ಮಾಡ್ಕೊಂಡು ಹೋಗಬೇಕು. Let us you see the formula. <coughs> Sorry, interest on product, sorry interest is equals to total product into rate into one by twelve ಅಂತಕ್ಕಂಥದ್ದು. ಸೊ ಟೋಟಲ್ ಪ್ರಾಡಕ್ಟ್ ಎಷ್ಟಿದೆ, one lakh forty four thousand ಇದೆ. ಸೊ ಅದೇ ರೀತಿಯಾಗಿ next ten divided by hundred. ಕಾರಣ ಏನು ಅಂತ ಹೇಳಿದ್ರೆ, they have been allowed at the ten percentage. Radha's ಡ್ರಾಯಿಂಗ್ಸನ್ನು ಎಷ್ಟು ಪರ್ಸೆಂಟೇಜ್ ಕೇಳಿದರೆ, ಟೆನ್ ಪರ್ಸೆಂಟೇಜ್ ಕೇಳಿದರೆ, hence that ten divided by hundred into one by twelve, we will get that twelve hundred rupees. Okay, the interest on Radha's drawings is twelve hundred rupees ಅಂತಕ್ಕಂಥದ್ದು. ಟ್ವೆಲ್ ಹಂಡ್ರೆಡ್ ರುಪೀಸ್ ಅಂತಕ್ಕಂಥದ್ದು ಏನಾಯಿತು, ನಮಗೆ ಆನ್ಸರ್ ಬಂತು ಅಂತಕ್ಕಂಥದ್ದು. ನಾನು ಹೇಳಿದ್ದೆ ಈ ಲೈನನ್ನು ಇಷ್ಟು ಬರೆದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಸಿಗುತ್ತೆ? ಸಿಕ್ಸ್ ಮಾರ್ಕ್ಸ್ ಸಿಗುತ್ತೆ. ಇಷ್ಟೇ ಪ್ರಾಬ್ಲಮ್ ಮಾಡಿದ್ರೆ ನಿಮ್ಗೆ ಎಷ್ಟು ಮಾರ್ಕ್ಸ್ ಸಿಕ್ತು? ಸಿಕ್ಸ್ ಮಾರ್ಕ್ಸ್ ಅಂತಕ್ಕಂಥದ್ದು ಸಿಕ್ತು. You will get easily six marks. ನಿಮಗೆ ಆರು ಅಂಕಗಳು ಈಸಿಯಾಗಿ ಏನಾಗುತ್ತೆ ಸಿಗುತ್ತೆ ಅಂತಕ್ಕಂಥದ್ದು. ಸೊ ಇಷ್ಟಾಗಿರುತ್ತೆ. ಯಾವ್ಯಾವ ಇಯರಲ್ಲಿ ಏನೇನು ಆನ್ಸರ್ಸ್ ಅಥವಾ ಕ್ವಶನ್ಸ್ ಕೇಳಿದೆ, ಟೂ ತೌಸಂಡ್ ಫಿಫ್ಟೀನಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಅಪ್ರೋಸ್ ಅಪ್ರಾಪ್ರಿಯೇಷನ್ ಕೇಳಿದ್ರೆ, ಸೆವೆಂಟೀನಲ್ಲಿ ಡ್ರಾಯಿಂಗ್ಸ್ ಕೇಳಿದರೆ, ಏಯ್ಟೀನಲ್ಲಿ profit and appropriation loss account ಕೇಳಿದರೆ, ಅದೇ ರೀತಿಯಾಗಿ ನೈನ್ಟೀನಲ್ಲಿ ಡ್ರಾಯಿಂಗ್ಸ್ ಕೇಳಿದರೆ, ಟೂ ತೌಸಂಡ್ ಟ್ವೆಂಟಿಯಲ್ಲೂ ಕೂಡ ಡ್ರಾಯಿಂಗ್ಸ್ ಕೇಳಿದರೆ, ಹೀಗೆ ಇಯರ್ ಬೈ ಇಯರ್ ಏನು ಮಾಡ್ತಾ ಇರ್ತಾರೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಕೇಳ್ತಾನೆ ಇರ್ತಾರೆ. So so you should be get ready and also to do the problems. ಪ್ರಾಬ್ಲಮನ್ನು ಮಾಡೋಕ್ಕೆ ರೆಡಿಯಾಗಿರಬೇಕು ಅಂತಕ್ಕಂಥದ್ದು. ಇನ್ನೂ ನಾನು ನಾಲ್ಕು ಪ್ರಾಬ್ಲಮ್ಸ್ಗಳನ್ನು ಡಿಸ್ಕಸ್ ಮಾಡ್ತೀನಿ ಇನ್ನು ಅಪ್ಕಮಿಂಗ್ ಡೇಸ್, ಮುಂದಿನ ವೀಡಿಯೋಸ್ಗಳಲ್ಲಿ ಇನ್ನೂ ಒಂದು ನಾಲ್ಕು ಪ್ರಾಬ್ಲಮ್ಸ್ಗಳನ್ನು ಏನು ಮಾಡೋಣ, ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ನಲ್ಲಿ ನೀವೇನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ನೀವೊಂದು ಫಾರ್ವರ್ಡ್ ಮಾಡ್ತಕ್ಕಂತಹ ಅಥವಾ ಶೇರ್ ಮಾಡ್ತಕ್ಕಂಥದ್ದು ನಮಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಇಲ್ಲಿಗೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಡ್ರಾಯಿಂಗ್ಸ್ ಪ್ರಾಬ್ಲಮ್ಸ್ಗಳನ್ನು ಜೊತೆಗೆ ಅದೇ ರೀತಿಯಾಗಿ ಪಾರ್ಟ್ನರ್ಸ್ ಲೋನ್ ಅಂತಂದರೆ ಏನು, ಅದೇ ರೀತಿಯಾಗಿ ಪಾರ್ಟ್ನರ್ಸ್ ಸ್ಯಾಲ್ರಿ ಅವ್ರ ಕಮಿಷನ್ ಯಾವ ರೀತಿಯಾಗಿರುತ್ತೆ, ಅದೇ ರೀತಿಯಾಗಿ ಅಪ್ರಾಪ್ರಿಯೇಷನ್ ಅಕೌಂಟ್ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥದ್ದನ್ನು ಮುಂದಿನ ಪ್ರಾಬ್ಲಮ್ಸ್ಗಳಲ್ಲಿ ನಾವೇನು ಮಾಡೋಣ ನೋಡೋಣ. ಧನ್ಯವಾದಗಳು.